ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಮಕರ ರಾಶಿಯವರಿಗೆ ಉದ್ಯೋಗದಲ್ಲಿ ಉತ್ತಮ ಅವಕಾಶಗಳು ಕೂಡಿ ಬರುವಂತಹ ಯೋಗ ಚೆನ್ನಾಗಿದೆ ಹಾಗೂ ಉದ್ಯೋಗದ ಸಂಪಾದನೆಯು ಸಹ ಉತ್ತಮವಾಗುವಂಥ ಯೋಗ ಚೆನ್ನಾಗಿದೆ. ಯಾರ್ಯಾರು ಉದ್ಯೋಗ ನೌಕರಿ ಮಾಡ್ತಾ ಇದ್ದೀರಿ ಅಂಥವ್ರಿಗೆಲ್ಲರಿಗೂ ಬಡ್ತಿ ಸಿಗುವಂತಹದ್ದು ಮತ್ತು ಅಧಿಕಾರ ಸಂಪಾದನೆ ಮಾಡುವಂತಹದ್ದು ಮತ್ತು ಎಲ್ಲ ವ್ಯಕ್ತಿಗಳಿಂದ ಹಿರಿಯ ಅಧಿಕಾರಿಗಳಿಂದ ಮನ್ನಣೆ ಸಿಗುವಂತಹ ಯೋಗ ಭಾಳ ಚೆನ್ನಾಗಿದೆ. ಕೆಲಸದಲ್ಲಿ ಉತ್ತಮ ಬಲವನ್ನು ನೀವು ನಿಷ್ಠೆ ಮಾಡ್ಬೋದು. ಬುಧನ ಅನುಗ್ರಹದಿಂದ ನಿಮಗೆ ವಿಶೇಷ ಧನಾಗಮನ. ಕಾರಣ ಏನಪ್ಪ, ಜೂನ್ ಹದಿನಾಲ್ಕರ ನಂತರ ಜೂನ್ ಹದಿನಾಲ್ಕರ ನಂತರ ಮನೆ, ಭೂಮಿ, ಆಸ್ತಿ ಸಂಪಾದನೆ ಆಗುವಂತಹದ್ದು, ಸಂತಾನ ಭಾಗ್ಯಗಳಿಗೆ ಪ್ರಾಪ್ತವಾಗುವಂಥದ್ದು ಮತ್ತು ಉದ್ಯೋಗದಲ್ಲಿ ಅನುಕೂಲವಾಗುವಂಥದ್ದು ಎಲ್ಲವೂ ಶುಭ ಕಾರ್ಯಗಳಾಗ್ತದೆ. ದೇವರು ಕೊಡುವಂತಹ ಕಾಲ, ಅದನ್ನು ಕಣ್ಗೊತ್ಕೊಂಡು ತಗೋಬೇಕಾಗ್ತದೆ ಮಕರ ರಾಶಿಯವರು. ಹಾಗೆ ಉದ್ಯೋಗದಲ್ಲಿ ಭಾಳ ಎಚ್ಚರ ಇನ್ನು ಇಟ್ಕೋಬೇಕು. ನೀವು ದೇವರು ಕೊಟ್ಟ ಅಂತ ಅದನ್ನು ಸದುಪಯೋಗಪಡಿಸಬೇಕು, ದುರುಪಯೋಗ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಮತ್ತು ಹಿರಿಯ ಅಧಿಕಾರಿಗಳ ಮುಂದೆ ದುರ್ವರ್ತನೆ ಮಾಡಬಾರ್ದು, ಹಿರಿಯ ಅಧಿಕಾರಿನ ಶತ್ರು ಮಾಡ್ಕೋಬಾರ್ದು, ಅದರಿಂದನೂ ಭಾಳ ಕಷ್ಟ ಆಗ್ತದೆ. ಭಾಳ ಹುಷಾರಾಗಿರಿ. ಮತ್ತು ತಂದೆಯೇ ಸಹ ಸ್ವಲ್ಪ ಶತ್ರು ಅಂತ ವರ್ತನೆ ಮಾಡಿಬಿಡ್ತಾರೆ ನಿಮಗೆ ಈ ತಿಂಗಳಲ್ಲಿ. ತಂದೆಯೇ ಶತ್ರುಗಳಾಗ್ಬಿಡ್ತಾರೆ. ಸ್ವಲ್ಪ ಅಲ್ಲಿ ತಂದೆಯ ಜೊತೆ ಜಗಳವನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ನೀವು ಹಿಡಿದ ಕಾರ್ಯ ಕೆಲಸಗಳೆಲ್ಲ ಪೂರ್ಣವಾಗುವಂಥ ಕಾಲ ಬರ್ತಾ ಇದೆ. ಎಷ್ಟು ದಿನ ನಿಧಾನ ಆಗ್ತಾಯಿತ್ತು, ಆಗ್ತಿರಲಿಲ್ಲ ಕೆಲವೆಲ್ಲ, ಎಲ್ಲ ಪೂರ್ಣ ಆಗ್ತದೆ. ಅದನ್ನು ನೀವು ನೋಡ್ಕೊಳ್ಳಿ. ಆರೋಗ್ಯದಲ್ಲಿ ನಿಮಗೆ ಕುಟುಂಬದವರಿಗೂ ಸಹ ಸ್ವಲ್ಪ ತೊಂದರೆಗಳು ಆರೋಗ್ಯದಲ್ಲಿ, ಫ್ಯಾಮಿಲಿಗೆ ಭಾಳ ಎಚ್ಚರ ವಹಿಸ್ಕೊಳ್ಳಿ. ಆರೋಗ್ಯ ಸಂಬಂಧಪಟ್ಟಿದ್ದು ಸರಿ ಮಾಡ್ಕೊಳ್ಳಿ. ಯಾರ್ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತೀರಂಥವರಿಗೆ ಅನುಕೂಲವಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ, ಸುಲಭವಾಗ್ತದೆ. ಮತ್ತು ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ ಉತ್ತಮ ಸಂಪಾದನೆ ಕಂಡು ಬರ್ತದೆ, ಅದು ಚೆನ್ನಾಗಿದೆ. ಅದು ಮಕರ ರಾಶಿ ವಿಷಯ ಗುರು ಅನುಗ್ರಹದಿಂದ ವಿಶೇಷವಾಗಿ ಲಾಭಗಳಾಗ್ತದೆ. ಪ್ರಯತ್ನ ಮಾಡಿ, ತೊಂದರೆ ಇಲ್ಲ. ನಿಮ್ಮ ಮಕ್ಕಳು ಹೊಸ ಹೊಸ ವ್ಯಾಸಂಗ ಮಾಡುವ ಆಸೆ ವ್ಯಕ್ತಪಡ್ತಾರೆ. ವಿದ್ಯೆ ಓದುವಂಥವ್ರು ಮಕ್ಕಳು ಭಾಳ ನಾನಾ ಥರ ಕಲಿಬೇಕು ಅಂತ ಇಷ್ಟಪಡ್ತಾರೆ ವಿದ್ಯೆಯೊಳಗೆ, ಒಳ್ಳೆಯ ವಿದ್ಯೆ ಒಳಗೆ. ಹಾಗೆ ಅವರಿಗೆ ಸಪೋರ್ಟ್ ಮಾಡಿ, ಸಹಾಯ ಮಾಡಿ ಅವರಿಗೆ. ಮಕ್ಕಳಲ್ಲೂ ಒಳ್ಳೆಯ ಗುಣವನ್ನು ನೀವು ನೋಡ್ಬೋದು. ಮತ್ತು ಆ ಒಂದು ಸಪೋರ್ಟ್ ಮಾಡಿದ್ರೆ ಅವರ ಜೀವನ ಉತ್ತಮ ಸ್ಥಿತಿಗೆ ಇರ್ತದೆ. ನೋಡಿ, ನೀವಂತೂ ಕಷ್ಟ ಬಿದ್ದಿದ್ದೀರಿ, ಅವರೇ ಕಷ್ಟ ಬೀಳಬೇಕು. ನೀವು ಸ್ವಲ್ಪ ಸಪೋರ್ಟ್ ಮಾಡಿ ಅಷ್ಟೇ ಅವ್ರಿಗೆ ಎಜುಕೇಷನ್ಗೆ. ಹೈಯರ್ ಎಜುಕೇಷನ್ ಮಾಡ್ಕೊಂಡು ಜೀವನದಲ್ಲಿ ಉತ್ತಮವಾದ ಸ್ಥಿತಿನ ಹೊಂದುತ್ತಾರೆ ಅವರೆಲ್ಲರೂ. ಮತ್ತು ಉದ್ಯೋಗ ಬದಲಾವಣೆ ಮಾಡಿದರೂ ಸಹ ಉತ್ತಮವಾಗಿ ಸಿಗ್ತದೆ. ಉದ್ಯೋಗ ಚೇಂಜ್ ಮಾಡುವಂಥ ಪ್ರಯತ್ನ ಪಡ್ತಾ ಇದ್ದೀರಿ, ಪ್ರಯತ್ನ ಮಾಡಿ, ಅವ್ರಿಗೂ ಒಳ್ಳೆಯ ಅನುಕೂಲವಾಗ್ತದೆ. ಮತ್ತು ಹೊಸ ಹೊಸ ವ್ಯಾಪಾರವನ್ನು ಚಿಂತನೆ ಮಾಡ್ತಾ ಇದ್ದೀರಿ, ನಾನು ಹಂಗೆ ಮಾಡೋ ಹೀಗೆ ಮಾಡೋ ಅಂತ, ಆ ವ್ಯಾಪಾರಗಳು ಸಹ ಸಿಗ್ತದೆ. ಹೊಸ ವ್ಯಾಪಾರ ಕೈ ಹಾಕ್ರಿ, ಅದು ಲಾಭವಾಗುವಂತೆ ಚೆನ್ನಾಗಿದೆ. ಯಾರಿಗೂ ಕೋರ್ಟ್ ವ್ಯವಹಾರದಲ್ಲಿ ಹೋಗಬೇಡಿ. ಜಗಳ ಕದನ, ಪೊಲೀಸು, ಕೋರ್ಟ್ ವ್ಯವಹಾರಕ್ಕೆ ಯಾರಿಗೂ ಸಹ ಹೋಗಬೇಡಿ. ನಾನು ನೋಡ್ಕೊತೀನಿ, ನಾನು ಮಾಡ್ಕೊತೀನಿ ಹೋದರೆ ಬಹಳ ಕಷ್ಟ ಬೀಳ್ತೀರಿ, ಆ ವಿಚಾರಕ್ಕೆ ಹೋಗಬೇಡಿ. ಮತ್ತು ವಾಹನಗಳಿಗೆ ನಿಮ್ಮ ಹೆಚ್ಚು ವಾಹನಗಳಿಗೆ ರಿಪೇರಿ ಜಾಸ್ತಿ ಆಗ್ತದೆ. ಈಗ ಮನೆ ರಿಪೇರಿ, ವಾಹನ ರಿಪೇರಿಗಳು ಹೆಚ್ಚಿರ್ತದೆ. ಸ್ವಲ್ಪ ಗಮನ ಕೊಡಿ, ಆದಷ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ, ಅನುಕೂಲವಾಗ್ತದೆ. ನಿಮ್ಮ ಅಭಿವೃದ್ಧಿ ವಿಶೇಷವಾಗಿ ನೀವು ಶನಿ ಶಾಂತಿಯನ್ನು ಮಾಡೋದು ಉತ್ತಮ ಉತ್ತಮ ಫಲ. ಎಳ್ಳೆಣ್ಣೆ ದಾನ ಕೊಡುವಂಥದ್ದು, ಎಳ್ಳು ದೀಪ ಹಚ್ಚುವಂಥದ್ದು, ಶನೇಶ್ವರನ ದರ್ಶನ ಮಾಡುವಂಥದ್ದೆಲ್ಲ ಮಾಡಿದರೆ ಎಲ್ಲ ಕಷ್ಟಗಳಿಂದ ಮುಕ್ತಿ ಸಿಗ್ತದೆ. ಮತ್ತು ಶುಭ ಲಾಭವಾಗುವಂಥ ಯೋಗ ಪ್ರಾರಂಭವಾಗಿದೆ. ಆದಷ್ಟು ಕೆಲಸ ಕಾರ್ಯಗಳಲ್ಲಿ ಮನಸ್ಸಿಟ್ಟು ಗಮನ ಕೊಟ್ಟು ದೇವರ ಭಾರ ಕೆಲಸ ಕಾರ್ಯ ಮಾಡಿ, ಎಲ್ಲವೂ ಅನುಕೂಲವಾಗ್ತದೆ. ನಮಸ್ಕಾರ.